ನಮಸ್ಕಾರ ಸ್ನೇಹಿತರೆ, ಒನ್ ಸ್ಟೆಪ್ ಟು ಸಕ್ಸಸ್ ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಕೃತಿಕಾರರ ಪರಿಚಯವನ್ನು ನೋಡೋಣ. ಸಿದ್ದಯ್ಯ ಪುರಾಣಿಕ್ ಮತ್ತು ಇನ್ನೊಬ್ಬರಿದ್ದಾರೆ. ಸೊ ಯಾರಿದ್ದಾರೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿದರೆ ನಾನು ಮಾಡಿದ್ದ ಮೊದಲ ವಿಡಿಯೋ ನಿಮಗೆ ಸೇರುತ್ತೆ ಅಂತ ತಿಳಿಸ್ತಾ ಸ್ನೇಹಿತರೆ, ಏನು ಆರರಿಂದ ಹತ್ತನೇ ತರಗತಿಯ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳಲ್ಲಿ ಇರ್ತಕ್ಕಂಥ ಕವಿ ಮತ್ತು ಕೃತಿಕಾರರ ಪರಿಚಯವನ್ನು ಸೀರಿಯಲ್ ಆಗಿ ಮಾಡ್ತಾ ಇದ್ದೀನಿ. ಸೊ ಇವತ್ತು ಐದನೇ ತರಗತಿ ಇದಾಗುತ್ತೆ. ಫುಲ್ ಆಫ್ ಫ್ರೀ ಕಾಸ್ಟಲ್ಲಿ ಇರ್ತಕ್ಕಂಥ ತರಗತಿಗಳು. ನೀವು ಚಲೋ ಅಮೌಂಟ್ನ ಕೊಟ್ಬಿಟ್ಟು ಆನ್ಲೈನ್ ಕ್ಲಾಸಸ್ ತೊಗೊಂಡ್ರು ಕೂಡ ಇಷ್ಟೊಂದು ನಾನು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದಕ್ಕೆ ನೀವು ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಅದ್ರ ಜೊತೆಗೆ ಸ್ನೇಹಿತರೆ, ಹೈಪ್ ಮಾಡಿ. ಹೈಪ್ ಮಾಡಿದ ಮೇಲೆ ಅಲ್ಲಿ ಪಾಯಿಂಟ್ಸ್ ಇರುತ್ತೆ, ಆ ಪಾಯಿಂಟ್ಸ್ನ ನೀಡಿ, ಅದು ನಂಗೆ ತುಂಬಾ ಇಂಪಾರ್ಟೆಂಟು. ಬನ್ನಿ, ಇವತ್ತಿನ ತರಗತಿನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಕೃತಿಕಾರರ ಪರಿಚಯಲ್ಲಿ ಇವತ್ತು ನಾವು ಸಿದ್ದಯ್ಯ ಪುರಾಣಿಕ್ ಅವ್ರ ಕುರಿತು ನೋಡೋಣ. ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಮೇನ್ ಪೇಜ್ಗೆ ಹೋಗಿ, ಮೇನ್ ಪೇಜ್ಗೆ ಹೋದರೆ ನಿಮಗೆ ಪ್ಲೇ ಲಿಸ್ಟ್ ಸಿಗುತ್ತೆ. ಈ ಹಿಂದೆ ಮಾಡಿದಂತಹ ನಾಲ್ಕು ಇಬ್ಬರು ಕವಿಗಳ ಪರಿಚಯ ಆಗಿದೆ ಮತ್ತು ಇಬ್ಬರು ಕೃತಿಕಾರರ ಕ ಪರಿಚಯ ಆಲ್ರೆಡಿ ಮುಗಿದಿದೆ, ಅದನ್ನು ಕೂಡ ನೋಡಿ. ಓಕೆ, ಬನ್ನಿ. ಕೃತಿಕಾರರ ಪರಿಚಯದಲ್ಲಿ ಇವತ್ತು ಸಿದ್ದಯ್ಯ ಪುರಾಣಿಕ್ ತುಂಬ ಇಂಪಾರ್ಟೆಂಟು. ಸಿದ್ದಯ್ಯ ಪುರಾಣಿಕ್ ಅವರು ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ತುಂಬ ಫೇಮಸ್ ಇರೋರ ಬಗ್ಗೆನೇ ಕೇಳ್ತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ನೋಡೋದಾದರೆ ಸಿದ್ದಯ್ಯ ಪುರಾಣಿಕ್ ಅವರ ಕುರಿತು ಏನೆಲ್ಲ ಪ್ರಶ್ನೆಗಳು ಆಗಬಹುದು ಕಂಪ್ಲೀಟಾಗಿ ನೋಡೋಣ. ಮತ್ತು ಎಮ್ ಸಿ ಕ್ಯೂಸ್ ಕೂಡ ಮಾಡ್ತೀನಿ. ಒಂದೇ ತರಗತಿಯಲ್ಲಿ ನಿಮಗೆ ಥಿಯರಿ, ಅದ್ರ ಜೊತೆಗೆ ಎಮ್ ಸಿ ಕ್ಯೂ ಎರಡೂ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಕಂಟೆಂಟು ನಿಮಗೆ ಈ ವಿಡಿಯೋಯಿಂದ ಸಿಗುತ್ತೆ. ಸಿದ್ದಯ್ಯ ಪುರಾಣಿಕ್ ಅವ್ರ ಕುರಿತು ಏನೇ ಕೇಳಿದ್ರು ನೀವು ಆನ್ಸರ್ ಮಾಡಬಹುದು. ಓಕೆ, ಬನ್ನಿ ನೋಡಿ, ನಾನು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂತಹ ಮಾಹಿತಿನ ತೊಗೊಂಡಿದ್ದೀನಿ. ಹೌದಾ? ಕವಿ ಸಿದ್ದಯ್ಯ ಪುರಾಣಿಕ್ ಅವರು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಂಪುರದಲ್ಲಿ ಜನಿಸ್ತಾರೆ ಸ್ನೇಹಿತರೆ. ಹಾಗೆ ಡಿಸ್ಟಿಕ್ ಕೇಳಬಹುದು, ಡಿಸ್ಟಿಕ್ ನೆನ್ಪಿಟ್ಕೊಳ್ಳಿ, ಕೊಪ್ಪಳ ಡಿಸ್ಟಿಕ್ನವರಾಗಿದ್ದಾರೆ. ವೆರಿ ಇಂಪಾರ್ಟೆಂಟ್ ಏನು ಅಂತಂದರೆ ಅವರ ಕಾವ್ಯನಾಮ, ಅವರ ಕಾವ್ಯನಾಮನೇ ಕಾವ್ಯಾನಂದ. ವೆರಿ ಇಂಪಾರ್ಟೆಂಟ್ ಮತ್ತು ತುಂಬ ಚೆನ್ನಾಗಿದೆ, ನೀವು ನೆನ್ಪಿಟ್ಕೋಬೋದು. ಅವರ ಕಾವ್ಯನಾಮನೇನು? ಕಾವ್ಯಾನಂದ. ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಕಾವ್ಯಾನಂದ. ಆಪ್ಷನ್ಸ್ ಕೊಟ್ಟಾಗ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಯಾವ ರೀತಿ ಆಪ್ಷನ್ಸ್ ಬರ್ಬೋದು ಅನ್ನೋದು ಕೂಡ ನಾನು ಆಲ್ರೆಡಿ ಏನು ಮಾಡಿದ್ದೀನಿ, ಎಮ್ ಸಿ ಕ್ಯೂ ತೊಗೊಂಡಿದ್ದೀನಿ. ನೀವು ಎಮ್ ಸಿ ಕ್ಯೂ ಮಾಡುವಾಗ ವಿಡಿಯೋ ಪಾಸ್ ಮಾಡಿ ಎಷ್ಟು ನೆನಪಿದೆ ಅಂತ ಆನ್ಸರ್ ಮಾಡ್ತಾ ಹೋಗಿ. ಓಕೆ, ಬನ್ನಿ. ಇವರೊಬ್ಬರು I A S ಅಧಿಕಾರಿಯಾಗಿದ್ದರು. ವೆರಿ ಇಂಪಾರ್ಟೆಂಟ್ ನೋಡಿ, ಸಿದ್ದಯ್ಯ ಪುರಾಣಿಕ್ ಇವರು I A S ಅಧಿಕಾರಿಯಾಗಿದ್ದರು, ಕರ್ನಾಟಕದಂತ ಕೆಲಸ ಮಾಡಿದ್ದಾರೆ. ನೋಡಿ, ಅನೇಕ ಕವಿಗಳಾಗಿರಬಹುದು ಅಥವಾ ಕೃತಿಕಾರರಾಗಿರಬಹುದು. ಇವರು ಉಪನ್ಯಾಸಕರಾದರೂ ಆಗಿರ್ತಾರೆ, ಶಿಕ್ಷಕರ ಆದರೂ ಆಗಿರ್ತಾರೆ. ಟೋಟಲಿ ಹೇಳಬೇಕಂದ್ರೆ ಇವರು ಒಂದು ಶಿಕ್ಷಣ ಕ್ಷೇತ್ರದಿಂದ ಇರ್ತಾರೆ. ಆದರೆ ಸಿದ್ದಯ್ಯ ಪುರಾಣಿಕ್ ಅವರು I A S ಅಧಿಕಾರಿಯಾಗಿದ್ದರು. ವೆರಿ ಇಂಪಾರ್ಟೆಂಟ್ ನೋಡಿ, ಯಾಕಂದರೆ ನಾವು ಟಿಕ್ ಹಾಕುವಾಗ ಮೇ ಬಿ ಇವರು ಕೃತಿಯೇ ಮಾಡಿದ್ದಾರೆ, ಕವಿ ಆಗಿದ್ದಾರೆ ಅಂತಂದರೆ ಇವರು ಶಿಕ್ಷಣ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಾರಂತೆ ನಾವು ಟಿಕ್ ಹಾಕೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೆನಪಿರಲಿ, ಸಿದ್ದಯ್ಯ ಪುರಾಣಿಕ್ ಅವರು I A S ಅಧಿಕಾರಿಯಾಗಿದ್ದರು ಸ್ನೇಹಿತರೆ. ಓಕೆನಾ? I A S ಅಧಿಕಾರಿ ಆಗಿದ್ರು, ವೆರಿ ಇಂಪಾರ್ಟೆಂಟ್. ಏನು ಕ ಅವ್ರ ಕಾವ್ಯನಾಮ, ಅವ್ರು ಯಾವ ವೃತ್ತಿಯಲ್ಲಿದ್ದರು, ಅವ್ರು ಯಾವ ಜಿಲ್ಲೆಯಲ್ಲಿದ್ದರು. ಬನ್ನಿ ನೆಕ್ಸ್ಟ್ ಹೋಗೋಣ. ಇವರ ಒಂದು ಶರಣ ಚರಿತಾಮೃತ ಕೃತಿಗೆ ಹೊಸಗನ್ನಡದ ಒಂದು ಗದ್ಯ ಸಾಹಿತ್ಯಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ನೀಡಿದೆ. ಹಾಗಾಗಿ ಶರಣ ಚರಿತಾಮೃತ ಅಂತಕ್ಕಂತಹ ಕೃತಿ ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಶರಣ ಚರಿತಾಮೃತ ನೆನಪಿರಲಿ, ಶರಣ ಚತಿ ಚರಿತಾಮೃತ ಅಂತಕ್ಕಂಥದ್ದು ಇದು ಹೊಸಗನ್ನಡ ಗದ್ಯ ಒಂದು ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆ ನೀಡಿದೆ. ಇನ್ನು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಉದಾಹರಣೆಗೆ ಹೇಳಬೇಕಾದ್ರೆ ಜಲಪಾತ ಆಗಿರ್ಬಹುದು, ಕರುಣಾಶ್ರವಣ ಆಗಿರಬಹುದು. ಒಂದು ನಿಮಿಷ ಪೆನ್ ತಗೋಣ, ಕಾಣಿಸ್ಲಿಲ್ಲ ಅದಕ್ಕೆ. ಬನ್ನಿ, ಜಲಪಾತ ಆಗಿರಬಹುದು, ಕರುಣಾ ಶ್ರಾವಣ ಆಗಿರಬಹುದು, ಮಾನಸ ಸರೋವರ, ಮೊದಲು ಮಾನವನಾಗು, ವಚನೋದ್ಯಾನ ಮುಂತಾದ ಕವನ ಸಂಕಲನಗಳನ್ನು ಇವರಿಗೆ ಏನು ಮಾಡಿದ್ದಾರೆ, ರಚಿಸಿದ್ದಾರೆ. ಇವರಿಗೆ ಒಂದು ಬಿಲ್ವಾರ್ ಪ್ರಶಸ್ತಿ ಸಿಕ್ಕಿದೆ. ಇದು ಕೂಡ ತುಂಬ ಡಿಫ್ರೆಂಟ್ ಆಗಿದೆ ನೋಡಿ. ಮತ್ತು ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಲಭಿಸಿದೆ. ಇವರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಮರಣವನ್ನು ಹೊಂದ್ತಾರೆ. ಸ್ನೇಹಿತರೆ, ಸಿದ್ದಯ್ಯ ಪುರಾಣಿಕ್ ಅವರ ಕುರಿತು ನಾನು ಇನ್ನೊಂದು ಸಲ ನಿಮಗೆ ರಿವಿಷನ್ ಮಾಡಿ ಹೇಳ್ತೀನಿ ನೋಡಿ. ಇಷ್ಟು ಓದಿದ್ರೆ ಸಾಕು, ಇನ್ನೂ ಇನ್ನೊಂದು ಸಲ ಓದಬೇಕು ಅಂತ ನಿಮಗೆ ಅನ್ನ ಏನಂತಂದರೆ ಅವಶ್ಯಕತೆ ಬೀಳಬಾರ್ದು. ಆ ರೀತಿ ತರಗತಿಗಳನ್ನು ನಾನು ಮಾಡ್ತಿದ್ದೀನಿ. ಇದಕ್ಕೆ ನೀವು ಲೈಕ್ ಮಾಡ್ತಾ ಪಾಯಿಂಟ್ಸ್ ನೀಡ್ತಾ ಹೋಗಿ, ಅದು ನಂಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಇಲ್ಲಿ ನೋಡ್ತಿದ್ರೆ ಕರ್ನಾಟಕ ಟೆಕ್ಸ್ಟ್ ಬುಕ್ಕಿಂದನೇ ತೊಗೊಂಡಿದ್ದೀನಿ. ರೀಸನ್ ನಾವು ಇವಾಗ ಸರ್ಚ್ ಮಾಡಿದ್ರೆ ಬೇಕಾದಷ್ಟು ಸಿದ್ದಯ್ಯ ಪುರಾಣಿಕ್ ಅವರ ಕುರಿತು ಗೂಗಲಲ್ಲಿ ಬೇಕಾದಷ್ಟು ಮಾಹಿತಿ ಸಿಗುತ್ತೆ. ಓದೋದು ನಿಮ್ಮದು ಸ್ಮಾರ್ಟ್ ವೇ ಇರಬೇಕು. ಗೂಗಲಲ್ಲಿ ಹೊಡಿತಾ ಕೂತ್ರೆ ನೀವು ಅಲ್ಲಲ್ಲಿ ಲಾಟ್ ಆಫ್ ಕಂಟೆಂಟ್ ಬರುತ್ತೆ. ಅದೆಲ್ಲ ನಮಗೆ ಇಂಪಾರ್ಟೆಂಟ್ ಇಲ್ಲ. ನಮಗೆ ಪ್ರಶ್ನೆ ಎಲ್ಲಿಂದ ಕೇಳ್ತಾರೆ ಅಂದರೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕಿಂದನೇ ಕೇಳೋದು. ಅಲ್ಲವ್ರೇನು ಮೆನ್ಷನ್ ಮಾಡಿದ್ದಾರೆ ಅದನ್ನೇ ಕೇಳ್ತಾರೆ. ಹಾಗಾಗಿ ಸ್ಮಾರ್ಟಾಗಿ ಓದ್ಕೊಳ್ಳಿ. ನೋಡಿ, ಸಿದ್ದಯ್ಯ ಪುರಾಣಿಕ್ ಅವರು ಕೊಪ್ಪಳ ಜಿಲ್ಲೆಯವರಾಗಿದ್ದಾರೆ. ಇವರ ಕಾವ್ಯಾನಂದ ಇವರ ಒಂದು ಏನು ಕಾವ್ಯನಾಮ ಆಗಿತ್ತು. ಇವರು ಒಬ್ಬ I A S ಅಧಿಕಾರಿಯಾಗಿದ್ದರು. ಇವರ ಶರಣ ಚರಿತಾಮೃತ ಇದು ಹೊಸಗನ್ನಡ ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆ ನೀಡಿರೋದ್ರಿಂದ ಶರಣಾಮೃತ ನೆನಪಿರಲಿ. ಇದಕ್ಕೆ ಬಿಟ್ಟು ಜಾಲ ಏನು ಜಲಪಾತ ಆಗಿರ್ಬೋದು, ಕರ್ಣ ಶ್ರಾವಣ ಆಗಿರ್ಬೋದು, ಮಾನಸ ಸರೋವರ, ಮೊದಲು ಮಾನವನಾಗು, ವಚನೋದ್ಯಾನ ಇವರ ಕವನ ಸಂಕಲನಗಳಾಗಿದ್ವು. ನೋಡಿ ಸ್ನೇಹಿತರೆ, ಇವರಿಗೆ ಬಿಲ್ವಾರ್ ಅಂತಕ್ಕಂಥ ಒಂದು ಡಿಫ್ರೆಂಟ್ ಪ್ರಶಸ್ತಿ ಇದೆ ನೋಡಿ. ಇಲ್ಲಿವರೆಗೂ ನಾನು ನೋಡಿ ಕೇಳೇ ಇಲ್ಲ, ಇದು ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು. ಬಿಲ್ವಾರ್ ಪ್ರಶಸ್ತಿ ಕೂಡ ಸಿದ್ದಯ್ಯ ಪುರಾಣಿಕ್ ಅವರಿಗೆ ದೊರೆತಿದೆ. ಸಾಕು, ಇಷ್ಟು ನಿಮ್ಗೆ ಗೊತ್ತಿದ್ದರೆ ಸಾಕಾಗುತ್ತೆ. ಬನ್ನಿನ ಮತ್ತು ನಿಮ್ಮ ಕ ಕೃತಿಕಾರರು ಓದ್ಕೊಂಡಿದ್ರೆ ಅಂತ ವೆರಿ ಇಂಪಾರ್ಟೆಂಟ್. ಗೂಗಲಲ್ಲಿ ಹೊಡ್ತಾ ಕೂತ್ರೆ ತುಂಬ ಇನ್ಫಾರ್ಮೇಷನ್ ಬರುತ್ತೆ. ತುಂಬ ಇನ್ಫಾರ್ಮೇಷನ್ ನಮಗೆ ಅವಶ್ಯಕತೆ ಇಲ್ಲ. ಗರ್ಮೆಂಟ್ ಗೌರ್ಮೆಂಟ್ ಏನು ಟೆಕ್ಸ್ಟ್ ಬುಕ್ಸ್ ಇದೆಯಲ್ಲ ಅಲ್ಲಿಂದ ಕೇಳ್ತಾರೆ. ಹಾಗಾಗಿ ಬನ್ನಿ, ಇನ್ನೊಬ್ಬರ ಕೃತಿಕಾರರ ಪರಿಚಯ ಆದಮೇಲೆ ಎಮ್ ಸಿ ಕ್ಯೂಸ್ನ ನೋಡ್ತಾ ಹೋಗೋಣ. ಯಾಕೆ ಒಂದು ದಿನಕ್ಕೆ ಎರಡೆರಡು ಮಾಡ್ತಿದ್ದೀನಿ ಅಂದರೆ ಸ್ನೇಹಿತರೆ, ಸುಮಾರು ನೂರ ನಲ್ವತ್ನಾಲ್ಕು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀನಿ ನಾನು ಆರರಿಂದ ಹತ್ತನೇ ತರಗತಿಯವರೆಗೂ. ಸೊ ದಿನಾ ನಾನು ಒಂದೊಂದೇ ಒಂದೊಂದೇ ಮಾಡ್ತಾ ಹೋದರೆ ನಿಮಗೆ ಮೂರು ತಿಂಗಳು ಆದರೂ ಕೂಡ ಈ ಕವಿ ಆಗಲಿ ಮತ್ತು ಕೃತಿಕಾರರ ಪರಿಚಯ ಮುಗಿಯೋದೇ ಇಲ್ಲ.
ಹಾಗಾಗಿ ಆಲ್ಮೋಸ್ಟ್ ಇಬ್ಬರಿಬ್ಬರು ಜನ ತೊಗೊಂಡ್ರಾದರೂ ಕವರ್ ಮಾಡ್ಬೋದೇನಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನೋಟಿಫಿಕೇಷನ್ ಆದರೆ ಸಮಯ ಕೊಡೋದೇ ಇಲ್ಲ, ಇದು ಮಾತ್ರ ನೆನಪಿರಲಿ ನಿಮಗೆ. ನೀವೇನೇ ಮಾಡಿದ್ರೂ ಕೂಡ ಸಮಯ ಕೊಡೋದಿಲ್ಲ. ಬನ್ನಿ, ಇನ್ನು ಇವತ್ತು ಎ ಕೆ ರಾಮೇಶ್ವರ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಎರಡನೆಯ ಕೃತಿಕಾರರು ಇವರು ವಿಜಾಪುರ ಜಿಲ್ಲೆಯ ನೋಡಿ ವಿಜಯಪುರ ಜಿಲ್ಲೆಯ ವದನಹಟ್ಟಿ ಅಂತಕ್ಕಂತಹ ಒಂದು ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಜನಿಸ್ತಾರೆ. ಬಾಲ್ಯದಲ್ಲಿ ಶಿಕ್ಷಣವನ್ನು ಹುಟ್ಟೂರಲ್ಲಿ ಮುಗಿಸಿ ಹೆಚ್ಚಿನ ಶಿಕ್ಷಣಕ್ಕಾಗಿ ಸಮೀಪದ ಧಾರವಾಡಕ್ಕೆ ಹೋಗ್ತಾರೆ. ಬಡತನದ ಕಾರಣಕ್ಕಾಗಿ ಇವರು ಶಿಕ್ಷಣ ಅರ್ಧಕ್ಕೆ ನಿಲ್ಲಿಸಿ ಗುಲ್ಬರ್ಗ ಜಿಲ್ಲೆಯ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾರೆ. Very important. ನೋಡಿ, ಇವರು ಉತ್ತಮ ಶಿಕ್ಷಕ ಒಂದು ಏನು ಪ್ರಶಸ್ತಿ ಕೂಡ ಪಡೀತಾರೆ ಸ್ನೇಹಿತರೆ. ಮತ್ತು ರಾಜ್ಯ ಪ್ರಶಸ್ತಿ ಇವರಿಗೆ ಸಿಕ್ಕಿದೆ. ಉತ್ತಮ ಶಿಕ್ಷಕರಂತಕ್ಕಂಥ ಒಂದು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿದೆ. ಇವರು ಒಂದು ಮಕ್ಕಳ ಕವಿ ಅಂತಲೇ ಕರೀತಾರೆ ಇವರಿಗೆ. ಯಾಕೆ ಅಂತ ಅಂದರೆ ನೋಡಿ, ಇವರು ಮಕ್ಕಳಿಗಾಗಿ ಕತೆ, ಕವನ, ನಾಟಕ, ಜೀವನ ಚರಿತ್ರೆ ಹಾಗೂ ಪ್ರಬಂಧಗಳನ್ನು ಬರೆದು ಮಕ್ಕಳ ಕವಿಯೆಂದೇ ಪ್ರಸಿದ್ಧ ಆಗಿದ್ದಾರೆ. ಇವರಿಗೆ ಎರಡು ಸಾವಿರನ ಸಾಲಿನಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಕ್ಕಿದೆ. ಓಕೆನಾ? ಎ ಕೆ ರಾಮೇಶ್ವರ್ ಅವರಿಗೆ ಏನಂತಂದರೆ ಮಕ್ಕಳ ಕವಿ ಅಂತ ಕರೆದಿದ್ದಾರೆ. ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ದೊರೆತಿದೆ. ಪ್ರಸ್ತುತ ಇರ್ತಕ್ಕಂತಹ ಪೋಯಂ ಅಥವಾ ಪದ್ ಏನು ಪದ್ಯ ಇದೆ, ಇದನ್ನು ಕನ್ನಡ ನುಡಿ ನೋಡಿ ಕನ್ನಡ ನುಡಿ ಅಂತಕ್ಕಂಥ ಒಂದು ಕವಿತೆ ಇದೆ. ಇದು ಸಮಗ್ರ ಮಕ್ಕಳ ಕವನ ಸಂಕಲನದಿಂದ ಆಯ್ಕೆ ಮಾಡ್ಕೊ ಆಯ್ಕೆ ಮಾಡ್ಕೊಳ್ಳಲಾಗಿದೆ. ಇದು ನಮ್ಗೆ ಅವಶ್ಯಕತೆ ಇಲ್ಲ. ನಾವೇನು ನೆನ್ಪಿಟ್ಕೋಬೇಕಾಗುತ್ತೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಅಂತ ಅನ್ನೋದೇ ಆದರೆ ಸ್ನೇಹಿತರೆ, ಏನು ಎಂ ಕೆ ರಾಮೇಶ್ ಅವರಿದ್ದಾರಲ್ವ, ಇವರು ವಿಜಾಪುರ ಜಿಲ್ಲೆಯವರು ಅಂತ ನೆನ್ಪಿಟ್ಕೊಂಡ್ರೆ ಸಾಕು. ಇವರಿಗೆ ಮಕ್ಕಳ ಕವಿ ಅಂತಿದ್ರು, ಇಷ್ಟು ಸಾಕಾಗುತ್ತೆ ಇವ್ರ ಬಗ್ಗೆ. ಓಕೆನಾ? ತುಂಬ ಫೇಮಸ್ ಇದ್ದವ್ರ ಬಗ್ಗೆ ಡಿಟೇಲಾಗಿ ಕೇಳ್ತಾರೆ. ಓಕೆ, ಬನ್ನಿ ಎಮ್ ಸಿ ಕ್ಯೂಸ್ ನೋಡ್ತಾ ಹೋಗೋಣ. ಆಲ್ಮೋಸ್ಟ್ ಸ್ನೇಹಿತರೆ ಹಾನೆಸ್ಟಾಗಿ ವಿಡಿಯೋನ ಪಾಸ್ ಮಾಡಿ ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಸೌ ಮೌಲ್ಯಮಾಪನವನ್ನು ನೀವೇ ಮಾಡ್ಕೊಳ್ಳಿ. ಎಷ್ಟು ನಿಮಗೆ ಹೇಳಲಿಕ್ಕೆ ಬರ್ತಿದೆ, ಎಷ್ಟು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಾ ಅಂತ ನಿಮಗೆ ಅರ್ಥ ಆಗುತ್ತೆ. ಅದ್ರ ಜೊತೆ ಸ್ನೇಹಿತರೆ ಹೈಪ್ ಮಾಡಿ ಪಾಯಿಂಟ್ಸ್ ನೀಡದೇ ಇರೋದು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ದಯವಿಟ್ಟು ಎಲ್ಲರೂ ಹೈಪ್ ಮಾಡಿ ಹೈಪ್ ಮಾಡಿ ಪಾಯಿಂಟ್ಸ್ನ ನೀಡಿ ಸ್ನೇಹಿತರೆ. ಇದೇ ನನಗೆ ಒಂದು ಗುರುದಕ್ಷಿಣೆ ಅಂತ ಅನ್ಕೊತೀನಿ. ಓಕೆ, ಬನ್ನಿ. ಸಿದ್ದಯ್ಯ ಪುರಾಣಿಕ್ ಅವರು ಯಾವ ಜಿಲ್ಲೆಯವರು? ನೋಡಿ, ಸಿದ್ದಯ್ಯ ಪುರಾಣಿಕ್ ಅವರು ಯಾವ ಜಿಲ್ಲೆಯವರಾಗಿದ್ದರು ಅಂತಂದರೆ ಅವರು ಕೊಪ್ಪಳ ಜಿಲ್ಲೆಯವರು ಆಗಿದ್ದರು. ಸಾರಿ ಸ್ನೇಹಿತರೆ, ಆಪ್ಷನ್ಸ್ ಕೇಳಬೇಕಾಗಿತ್ತಲ್ವಾ, ಸಾರಿ, ಇದೊಂದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಕೇಳ್ತೀನಿ. ಓಕೆ, ಯಾಕೆ ನನಗೂ ತುಂಬ ಕೆಲಸಗಳಿರುತ್ತೆ, ಹಾಗಾಗಿ ಆ ಕಡೆ ಕೂಡ ಸ್ವಲ್ಪ ಸ್ವಲ್ಪ ತಲೆ ಹೋಗ್ತಾ ಇರುತ್ತೆ ಅವಾಗವಾಗ. ಬನ್ನಿ, ಎರಡನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಪುರಾಣಿಕವರ ಕಾವ್ಯನಾಮ ಯಾವುದು? ವಚನಾನಂದ, ಕಾವ್ಯಾನಂದ, ಸಿದ್ದೇಶ್ವರ ಮತ್ತು ಈ ಮೇಲಿನ ಯಾವುದೂ ಅಲ್ಲ. ವಿಡಿಯೋನ ಪಾಸ್ ಮಾಡಿ ಆನ್ಸರ್ ಮಾಡಿ ಹಾನೆಸ್ಟಾಗಿ, ಸರಿನಾ?
ನೋಡಿ, ವಚನಾನಂದ, ಕಾವ್ಯಾನಂದ, ಸಿದ್ದೇಶ್ವರ ಈ ಮೇಲಿನ ಯಾವುದೂ ಅಲ್ಲ ಅಂತ. ನೋಡಿ, ಅಷ್ಟು ಎಮ್ ಸಿ ಕ್ಯೂನ ಮಾಡಿ ಸುಮಾರು ಎಂಟು ಎಮ್ ಸಿ ಕ್ಯೂಸ್ ಇದೆ. ಆ ಎಂಟು ಎಮ್ ಸಿ ಕ್ಯೂ ಅಲ್ಲಿ ನೀವೆಷ್ಟು ತೊಗೊಂಡ್ರಿ ಅಂತ ನನ್ನ ಕಮೆಂಟ್ ಮೂಲಕ ತಿಳಿಸ್ಬೇಕು, ಕಂಪಲ್ಸರಿ ಇದು, ಓಕೆನಾ? ಬನ್ನಿ, ಇದು ಕಾವ್ಯಾನಂದ ಆಗಿರುತ್ತೆ. ಇವರ ಒಂದು ಯಾರು ಸಿದ್ದಯ್ಯ ಪುರಾಣಿಕವರ ಒಂದು ಕಾವ್ಯನಾಮ ಕಾವ್ಯಾನಂದ ಆಗಿದೆ. ಓಕೆ, ಬನ್ನಿ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಸಿದ್ದಯ್ಯ ಪುರಾಣಿಕ್ ಅವರ ವೃತ್ತಿ ಯಾವುದು? ನೋಡಿ, ಇವರು ಯಾವ ವೃತ್ತಿಯಲ್ಲಿದ್ದರು ಇದನ್ನು ತುಂಬ ಒತ್ತಿ ನಾನು ನಿಮಗೆ ಹೇಳಿದೆ. ಉಪನ್ಯಾಸಕ, ಶಿಕ್ಷಕ, I A S ಅಧಿಕಾರಿ, ಕೆ ಎ ಎಸ್ ಅಧಿಕಾರಿ ಅಂತ ಇದೆ. ವಿಡಿಯೋನ ಪಾಸ್ ಮಾಡಿ ಎಂಟು ಒಂದು ಎಮ್ ಸಿ ಕ್ಯೂಸಲ್ಲಿ ನೀವೆಷ್ಟು ತೊಗೊಂಡ್ರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು. ಇವರು ಒಬ್ಬ I A S ಅಧಿಕಾರಿಯಾಗಿದ್ದರು, ಸಿದ್ದಯ್ಯ ಪುರಾಣಿಕ್ ಅವರು I A S ಅಧಿಕಾರಿಯಾಗಿದ್ದರು ಸ್ನೇಹಿತರೆ. ಬನ್ನಿ ನೆಕ್ಸ್ಟ್ ಪ್ರಶ್ನೆಗೆ ಹೋಗ್ ಹೋಗೋಣ. ಇವರು ಯಾವ ಕೃತಿ ನೋಡಿ, ಸಿದ್ದಯ್ಯ ಪುರಾಣಿಕ್ ಇದ್ದಾರಲ್ವಾ, ಇವರ ಯಾವ ಕೃತಿ ಒಂದು ಹೊಸಗನ್ನಡ ಗದ್ಯ ಸಾಹಿತ್ಯಕ್ಕೆ ಕೊಡುಗೆಯನ್ನು ನೀಡಿದೆ ಅಂತಕ್ಕಂಥದ್ದು? ವಚನ ಚರಿತಾಮೃತ, ಚಲನಚಿತ್ರ ಚರಿತಾಮೃತ, ಸಿದ್ದೇಶ್ವರ ಚರಿತಾಮೃತ, ಅದೇ ರೀತಿ ಕಾವ್ಯಾನಂದ ಚರಿತಾಮೃತ ಅಂತ ಇದೆ. ಯಾವುದು ಇವರು ಹೊಸಗನ್ನಡ ಒಂದು ಕೊಡುಗೆಗೆ ಏನು ನೀಡಿದೆ ಅಂದರೆ ಶರಣ ಚರಿತಾಮೃತ ಆಗಬೇಕು ಸ್ನೇಹಿತರೆ. ಇಲ್ಲಿ ವಚನ ಇದೆಯಲ್ಲ, ಶರಣ ಚರಿತಾಮೃತ ಅದು, ಓಕೆನಾ? ಶರಣ ಚರಿತಾಮೃತ ಮಿಸ್ಪ್ರಿಂಟ್ ಆಗಿದೆ, ಬೇರೆ ಕೊಟ್ಟರೆ ಹೀಗೆ ಮಾಡೋದು, ನಾವೇ ವರ್ಕ್ ಮಾಡಬೇಕು ಅದಕ್ಕೆ. ನೋಡಿ, ಇಲ್ಲಿ ಶರಣ ಚರಿತಾಮೃತ ಅಂತ ಆಗುತ್ತೆ ಸ್ನೇಹಿತರೆ. ಇದನ್ನು ಶರಣ ಚರಿತಾಮೃತ ಅಂತ ಮಾಡ್ಕೊಳ್ಳಿ. ನಾನು ಕೂಡ ಇದು ಆದ ತಕ್ಷಣ ಇದನ್ನು ಎಡಿಟ್ ಮಾಡ್ತೀನಿ, ಓಕೆನಾ? ಇಲ್ಲೇ ಮಾಡಿಬಿಡೋಣ, ಒಂದು ನಿಮಿಷ ಇಲ್ಲೇ ಮಾಡಿಬಿಡ್ತೀನಿ, ಯಾಕಂದರೆ ನಾಳೆ ಅಂದರೆ ಮನೆ ಹಾಳಂತೆ. Okay, done. Sorry for the disturbing. ಬನ್ನಿ ನೆಕ್ಸ್ಟ್ ಪ್ರಶ್ನೆಗೆ ಹೋಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಶರಣ ಚರಿತಾಮೃತಕ್ಕೆ ಏನು ಏನು ನಮ್ಮ ಪುರಾಣಿಕ್ ಅವರು ಇದ್ದರು, ಸಿದ್ದಯ್ಯ ಪುರಾಣಿಕ್ ಅವರು, ಇವರ ಒಂದು ಶರಣ ಚರಿತಾಮೃತ ಕೃತಿ ಹೊಸ ಕನ್ನಡ ಗದ್ಯ ಸಾಹಿತ್ಯಕ್ಕೆ ಕೊಡುಗೆಯನ್ನು ನೀಡಿತ್ತು. ಬನ್ನಿ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಸಿದ್ದಯ್ಯ ಪುರಾಣಿಕ್ ಅವರ ಕೃತಿಗಳು ಯಾವುವು ಅಂತ ನೋಡೋದೇ ಆದರೆ ನೋಡಿ, ಸಿದ್ದಯ್ಯ ಪುರಾಣಿಕ್ ಅವರ ಒಂದು ಕೃತಿಗಳು ಜಲಪಾತ, ವಚನೋದ್ಯಾನ, ಮೊದಲು ಮಾನವನಾಗು, ಕರುಣಾಶ್ರಾವಣ, ಮಾನಸ ಸರೋವರ. ಸ್ನೇಹಿತರೆ, ಈ ಮೇಲಿನ ಎಲ್ಲವೂ ಕೂಡ ಸಿದ್ದಯ್ಯ ಪುರಾಣಿಕ್ ಅವರ ಏನು ವಚನಗಳು ಸಾರಿ ಕೃತಿಗಳು ಆಗಿವೆ. ಈ ಮೇಲಿರ್ತಕ್ಕಂತಹ ಎಲ್ಲವೂ ಜಲಪಾತ ಆಗಿರ್ಬೋದು, ವಚನೋದ್ಯಾನ ಆಗಿರ್ಬೋದು, ಮೊದಲ ಮಾನವನಾಗು, ಕರುಣಾಶ್ರಾವಣ, ಮಾನಸ ಸರೋವರ, ಈ ಎಲ್ಲ ಕೃತಿಗಳನ್ನು ಸಿದ್ದಯ್ಯ ಪುರಾಣಿಕ್ ಅವರು ರಚಿಸಿದ್ದಾರೆ. ಅದರಲ್ಲಿ ಶ್ರವಣ ಏನು ಶರಣ ವಚನಾಮೃತ ಇದೆಯಲ್ಲ, ಅದು ಇಂಪಾರ್ಟೆಂಟು. ಯಾಕಂದರೆ ಅದು ಹೊಸಗನ್ನಡ ಸಾಹಿತ್ಯ ಒಂದು ಇದಕ್ಕೆ ಕೊಡುಗೆಯನ್ನು ನೀಡಿರೋದ್ರಿಂದ ಅದನ್ನು ಕೂಡ ನೆನಪಿಟ್ಕೊಳ್ಳಿ. ಬನ್ನಿ, ಸಿದ್ದಯ್ಯ ಪುರಾಣಿಕ್ ಅವರು ಇವರಿಗೆ ನೀಡಿದಂಥ ಪ್ರಶಸ್ತಿ ಯಾವುದು ಅಂತ ಸ್ನೇಹಿತರೆ, ಸಿದ್ದಯ್ಯ ಪುರಾಣಿಕ್ ಅವರಿಗೆ ಯಾವ ಯಾವ ಪ್ರಶಸ್ತಿ ಬಂದಿದೆ? ಬಿಲ್ವಾರ್ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಈ ಮೇಲಿನ ಎರಡೂ ಸರಿ, ಈ ಮೇಲಿನ ಎರಡೂ ತಪ್ಪು. ಇತ್ತೀಚೆಗೆ ಬರ್ತಕ್ಕಂಥ ಪ್ರಶ್ನೆಗಳು ಹಿಂಗೆ ಇರುತ್ತೆ ಅಲ್ವಾ? ಹೌದು. ಬನ್ನಿ, ಇದಕ್ಕೆ ಸರಿಯಾದಂಥ ಉತ್ತರ ಈ ಮೇಲಿನ ಎರಡೂ ಸರಿಯಾಗಿದೆ ಸ್ನೇಹಿತರೆ. ಬಿಲ್ವಾರ್ ಪ್ರಶಸ್ತಿ ಮತ್ತು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎರಡೂ ಕೂಡ ಸಿದ್ದಯ್ಯ ಪುರಾಣಿಕ್ ಅವರಿಗೆ ದೊರಕಿದೆ. ಈಗ ಎ ಕೆ ರಾಮೇಶ್ವರ್ ಅವರ ಕುರಿತು ನೋಡ್ತಾ ಹೋಗೋಣ. ಎ ಕೆ ರಾಮೇಶ್ವರ್ ಅವರ ಯಾವ ಜಿಲ್ಲೆಯವರಾಗಿದ್ದಾರೆ ಸ್ನೇಹಿತರೆ? ಎ ಕೆ ರಾಮೇಶ್ವರ್ ಅವರು ಯಾವ ಜಿಲ್ಲೆಯವರು ನೆನಪಿದೆಯಾ? ಕ್ಲಾಸ್ ನೋಡುವಾಗ ನೆನಪಿದೆಯಾ? ನೋಡಿ, ಇವಾಗ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಧ್ಯಾನ ಇಲ್ಲೇ ಇತ್ತಾ ಬೇರೆ ಕಡೆ ಇತ್ತಾ ಅಂತ. ನನಗೆ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲ ಯಾರು ಸೀರಿಯಸ್ ಆಗಿ ಓದ್ತಾ ಇದ್ದೀರಾ, ಎಂಟು ಒಂದು ಎಮ್ ಸಿ ಕ್ಯೂಸ್ಗೆ ನೀವು ಎಷ್ಟು ತೊಗೊಂಡ್ರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಬೇಕು. ತರಗತಿ ಹೆಂಗೆ ಅನ್ನಿಸ್ತು ಅಂತ ಕೂಡ ಹೇಳಬೇಕು, ಓಕೆನಾ? ಎ ಕೆ ರಾಮೇಶ್ವರ್ ಅವರು ವಿಜಯಪುರನ, ಉಡುಪಿ, ಧಾರವಾಡ, ಹುಬ್ಬಳ್ಳಿ. ವಿಡಿಯೋ ಪಾಸ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ನಿಮಗೇನೆ ಹೆಲ್ಪ್ ಆಗುತ್ತೆ ನೀವು ಎಷ್ಟು ನೆನ್ಪಿಟ್ಕೊಂಡಿದ್ದೀರಾ ಅಂತ. ಸರಿಯಾದ ಉತ್ತರ ವಿಜಯಪುರ ಸ್ನೇಹಿತರೆ, ವಿಜಯಪುರ ಡಿಸ್ಟಿಕ್ ಆಗಿದೆ. ಓಕೆ, ಬನ್ನಿ last and best question. A K Rameshwar ಅವರ ಮಕ್ಕಳು ಕವಿ ಅಂತ ಕರಿತಾ ಇದ್ರು. ಹಾಗಾದರೆ ಇವರ ಬರವಣಿಗೆ ವಿಶಿಷ್ಟತೆಗಳೇನು, ಯಾವ ರೀತಿ ಬರವಣಿಗೆ ಇವ್ರದಿತ್ತು ಅಂತ, ಓಕೆನಾ? ನೋಡಿ, ಕತೆ ಮತ್ತು ಕವನ, ಪ್ರಬಂಧ, ಜೀವನ ಚರಿತ್ರೆ, ಈ ಮೇಲಿನ ಎಲ್ಲವೂ. ನೋಡಿ, ಎ ಕೆ ರಾಮೇಶ್ವರ್ ಅವರು ಮಕ್ಕಳಿಗೆ ಸಂಬಂಧಪಟ್ಟಂತೆ ಕತೆಗಳನ್ನು ಬರಿತಾ ಇದ್ರು, ಕವನ ಕೂಡ ಬರಿತಾ ಇದ್ರು, ಪ್ರಬಂಧ ಕೂಡ ಬರಿತಾ ಇದ್ರು, ಜೀವನ ಚರಿತ್ರೆಗಳನ್ನು ಕೂಡ ಬರಿತಾ ಇದ್ರು. ಈ ಮೇಲಿನ ಎಲ್ಲವನ್ನೂ ಕೂಡ ಅವರು ಬರಿತಾ ಇದ್ರು. ಇನ್ನು ಕೊನೆಯದಾದಂತಹ ಪ್ರಶ್ನೆ, ಎ ಕೆ ರಾಮೇಶ್ವರ್ ಅವರಿಗೆ ಯಾವ ಒಂದು ಪ್ರಶಸ್ತಿ ಲಭಿಸಿತ್ತು? ನೋಡಿ, ಎ ಕೆ ರಾಮೇಶ್ವರ್ ಅವರಿಗೆ ಲಭಿಸಿದ ಪ್ರಶಸ್ತಿ ಯಾವುದು? ಕನ್ನಡ ಸಾಹಿತ್ಯ ಪರಿಷತ್, ರಾಜ್ಯೋತ್ಸವ ಪ್ರಶಸ್ತಿ, ಬಿಲ್ವಾರ್ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ. ಸ್ನೇಹಿತರೆ, ಎ ಕೆ ರಾಮೇಶ್ವರ್ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ದೊರಕಿದೆ. Very important. ಸರಿ, ಈಗ ನೀವೆಲ್ಲ ಎಷ್ಟು ಪಾಯಿಂಟ್ಸ್ ತೊಗೊಂಡಿದ್ದೀರಾ ಅಂತ ನನ್ನ ಕಮೆಂಟ್ ಮೂಲಕ ತಿಳಿಸ್ಬೇಕು. ತರಗತಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಯಾರಿಗಾದರೂ ಇದರ ಪಿ ಡಿ ಎಫ್ ಬೇಕಾಗಿದ್ದರೆ ಐವತ್ತು ರೂಪಾಯಿನ ಕೊಟ್ಬಿಟ್ಟು ಇದನ್ನು ಪರ್ಚೇಸ್ ಮಾಡ್ಬೋದು. ಇದು ಒಂದೇ ಪಿ ಡಿ ಎಫ್ ಅಲ್ಲ ಸ್ನೇಹಿತರೆ, ನಾನು ಯಾವ ರೀತಿ ಥಿಯರಿ ಕ್ಲಾಸಸ್ ಇಲ್ಲಿ ಮುಗೀತದಲ್ಲ, ಮುಗಿದ ತಕ್ಷಣವೇ ಅದನ್ನು ನಿಮಗೆ ಸೆಂಡ್ ಮಾಡ್ತೀನಿ, ಓಕೆನಾ? ಈ ಪಿ ಡಿ ಎಫ್ನ ಸೆಂಡ್ ಮಾಡ್ತೀನಿ. ಆರರಿಂದ ಹತ್ತನೇ ತರಗತಿಯ ಎಲ್ಲ ಕೃತಿಕಾರರ ಮತ್ತು ಕವಿಗಳ ಪರಿಚಯ ಇರ್ತಕ್ಕಂತಹ ಪಿ ಡಿ ಎಫ್. ನಿಮಗೆ ಥಿಯರಿ ಇರುತ್ತೆ, ಅದ್ರ ಕೆಳಗಡೆ ಎಮ್ ಸಿ ಕ್ಯೂಸ್ ಇರುತ್ತೆ. ಇಷ್ಟು ಮಾಡಿದ್ರೆ ಸಾಕಾಗುತ್ತೆ, ನೀವು ಇದಕ್ಕಿಂತ ಹೆಚ್ಚಿಗೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದು ಇವತ್ತಿನ ತರಗತಿ ಆಗಿತ್ತು ಸ್ನೇಹಿತರೆ. Thank you thank you so much watching this video. ಯಾರೆಲ್ಲ ಒಂದು ಟೀಚಿಂಗ್ ಟಿ ಒಂದು ಪೋಸ್ಟ್ಗೆ ರೆಡಿ ಆಗ್ತಿದ್ದಾರೆ ಅವರಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಹೈಪ್ ಮಾಡಿ, ಪಾಯಿಂಟ್ಸ್ ನೀಡಿ. ಇದು ಒಂದು ನಿಮಗೆ ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಆಗಿದ್ದು ಆಗಿರೋದ್ರಿಂದ ಪಾಯಿಂಟ್ಸ್ ನೀಡಿ ಸ್ನೇಹಿತರೆ. Okay, thank you.